ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ಯಾವಾಗಲೂ ಒಳ್ಳೆಯದನ್ನೇ ಯೋಚನೆ ಮಾಡಿ, ಪಾಸಿಟಿವ್ ಆಗಿಯೇ ಫೀಲ್ ಮಾಡಿ. ಅಂದರೆ ಇದರಿಂದ ನಮಗೆ ಮನಸ್ಸಿನ ಶಕ್ತಿಗೆ ಪ್ರೇರಣೆ ಸಿಗ್ತದೆ ಅಂತ ಸಾಮಾನ್ಯವಾಗಿ ಜನಗಳು ಸಲಹೆ ಕೊಡ್ತಾ ಇರ್ತಾರೆ. ಥಿಂಕ್ ಪಾಸಿಟೀವ್, ಥಿಂಕ್ ಪಾಸಿಟೀವ್, ಎಲ್ಲನೂ ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಅಂತ ಹೇಳ್ತಾ ಇರ್ತಾರೆ. ಈ ಪಾಸಿಟಿವ್ ಆಗಿ ಥಿಂಕ್ ಮಾಡುವುದರಿಂದ ಮನಸ್ಸಿನ ಸಶಕ್ತ ಆಗತ್ತೆ ಅನ್ನೋದು ನಿಜ. ಆದರೆ ಅದು ವಿಷಮಯವಾಗಿರುವ ವಿಷಯಕ್ಕೂ ಜಾಗ ಮಾಡಿಕೊಡತ್ತೆ. ಅದ್ರ ಬಗ್ಗೆ ನಾವು ಎಚ್ಚರಿಕೆಯಿಂದ ಇರಬೇಕು. ನಾವು ಒಳ್ಳೆಯದನ್ನೇ ಭಾವಿಸಬೇಕು, ಎಲ್ಲನೂ ಒಳ್ಳೆಯದಕ್ಕೆ ಅಂದ್ಕೊಬೇಕು ಅಂತ ನಮ್ಮಲ್ಲಿ ಯಾವುದೋ ಒಂದು ದುಃಖ ಹುಟ್ಟತ್ತೆ, ನೋವು ಹುಟ್ಟತ್ತೆ, ಸಂಕಟ ಹುಟ್ಟತ್ತೆ, ಅಸೂಯೆ, ಅಸಹನೆ, ಕೋಪ, ಎಷ್ಟೊಂದು ಭಾವನೆಗಳೆಲ್ಲ ಹುಟ್ಟತ್ತೆ. ಅದನ್ನೆಲ್ಲ ಅಡಗಿಸಿಟ್ಕೊಳ್ಳೋದು ಅಥವಾ ಅದುಮಿಟ್ಕೊಳ್ಳೋದು ಮಾನಸಿಕ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಈಗ ನೋವಾಗತ್ತಾ, ಸಂಕಟ ಆಗತ್ತಾ, ಅಥವಾ ಕೋಪ ಥರದ್ದು ಯಾವ್ದಾದ್ರು ಒಂದು ಕಂಫರ್ಟಬಲ್ ಆಗಿ ಇಲ್ಲದೇ ಇರುವಂತಹ ಭಾವನೆಗಳು ಏನೋ ಒಂದು ಆಗತ್ತಾ, ಅದನ್ನು ತೋರ್ಪಡಿಸ್ಕೊಳ್ಬೇಕು. ಮನಸ್ಸಿಗೂ ತೋರ್ಪಡಿಸ್ಕೊಳ್ಳಿಲ್ಲ ಅಂತಂದರೆ, ಏನೂ ಆಗಿಲ್ಲ ಅನ್ನೋ ಥರ ನಾವು ಇದ್ದು ಬಿಟ್ಟರೆ ಅದು ಮನಸ್ಸಿಗೂ ಮತ್ತು ಸಂಬಂಧಗಳಿಗೂ ಸಮಸ್ಯೆಯಾಗಿ ಪರಿಣಮಿಸುತ್ತೆ. ನಮ್ಮಲ್ಲಿ ಯಾವುದೇ ಬಗೆಯ ಅಹಿತಕರವಾದಂತಹ ಭಾವನೆ ಉಂಟಾದರೆ ಅದನ್ನು ಹೊರಗೆಡವಲು ದಾರಿಯನ್ನು ಕಂಡುಕೊಳ್ಳಲೇಬೇಕು. ಎಲ್ಲ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು ಅಂತ ಅದನ್ನು ಹಾಗೇನೆ ಇಟ್ಕೊಂಡು ಅದನ್ನು ಪಾಸಿಟಿವ್ ಆಗಿ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಅಂತ ಹೋಗಬಾರದು. ಈಗ ವ್ಯಕ್ತಿ ಏನೋ ಸ್ಟ್ರೆಸ್ಸಿಗೆ ಸಿಕ್ಕಿದ್ದಾನೆ, ಪ್ರೆಷರ್ಗೆ ಸಿಕ್ಕಿದ್ದಾನೆ, ಖಿನ್ನತೆಗೆ ಜಾರುವಷ್ಟು ತನ್ನಲ್ಲಿರುವಂತಹ ನೆಗೆಟಿವ್ ಭಾವನೆಗಳನ್ನೆಲ್ಲ ಅದುಮಿಟ್ಟುಕೊಂಡು ವ್ಯಕ್ತಿಗಳ ಜೊತೆಗೆ, ಬೇರೆಯವ್ರ ಜೊತೆಗೆ ಏನೂ ಆಗೇ ಇಲ್ಲ ಅನ್ನೋ ಥರ ವರ್ತಿಸಬೇಕಾದ್ರೆ ಅವನಿಗೆ ಆ ಫೀಲಿಂಗ್ಸ್ಗಳ ಬಗ್ಗೆ ತಿಳುವಳಿಕೆನೇ ಬರೋಲ್ಲ, ಅದರ ಅರಿವೇ ಉಂಟಾಗಲ್ಲ. ಹಾಗಾಗಿ ಈಗ ತಮ್ಮಲ್ಲಿ ಏನೋ ಒಂದು ವರ್ತನೆ ಇರುತ್ತಲ್ಲ, ಅದರಲ್ಲಿ ಬದಲಾವಣೆ ಕೂಡ ಮಾಡ್ಕೊಳ್ಳೋದಿಲ್ಲ, ಅವ್ರ ಬಿಹೇವಿಯರ್ ಕೂಡ ಏನೂ ಚೇಂಜ್ ಆಗಲ್ಲ, ಹಾಗೆ ಮುಂದುವರಿತಾ ಹೋಗ್ತದೆ.
ಈ ವ್ಯಕ್ತಿಯಲ್ಲಿ ಮತ್ತೆ ಅದೇ ಥರ ಭಾವನೆಗಳು ಹುಟ್ಟುತ್ತಾ ಇರ್ತವೆ, ಮತ್ತೆ ಅದೇ ಅಹಿತಕರವಾದ ಕಂಫರ್ಟಬಲ್ ಅಲ್ಲದೆ ಇರುವಂತಹ ಪ್ರೆಷರ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಯಾಕೆ ಅಂತಂದರೆ ಅವನು ಅದನ್ನು ನೆಗೆಟಿವ್ ಅಂತ ಅಂದುಕೊಳ್ಳಿಲ್ಲ, ಪಾಸಿಟಿವ್ ಅಂತ ಅಂದ್ಕೊಂಡ್ಬಿಟ್ಟಿದ್ದಾನೆ, ಅದನ್ನು ಸಪ್ರೆಸ್ ಮಾಡ್ತಾ ಇದ್ದಾನೆ. Suppression leads to depression. ಯಾವುದೇ ವ್ಯಕ್ತಿಯು ತನ್ನಲ್ಲಿ ಉಂಟಾಗುವ ಮನೋಭಾವನೆಯನ್ನು ವ್ಯಕ್ತಪಡಿಸುವುದರಲ್ಲಿ ಹಿಂದೇಟು ಹಾಕಬಾರದು. ನಾನು ಇದನ್ನು ಹೇಳಿದ್ರೆ ಅಥವಾ ಅವ್ರ ಮಾತಿಂದ ಅಥವಾ ನನ್ನ ನಡವಳಿಕೆಯಿಂದ ನನ್ನಲ್ಲಿ ಇಂಥ ಭಾವನೆ ಉಂಟಾಯಿತು ಅಂತ ಅವರಿಗೆ ಹೇಳಿದ್ರೆ ಎಲ್ಲಿ ಬೇಜಾರಾಗುತ್ತೋ ಅಥವಾ ಅವರು ಮತ್ತು ನನ್ನ ಸಂಬಂಧಕ್ಕೆ ಎಲ್ಲಿ ಧಕ್ಕೆ ಆಗುತ್ತೋ ಅಂತ ಹೆದರ್ಕೊಂಡು ತನ್ನ ನಿಜವಾದ ಭಾವನೆಯನ್ನು ಅಡಗಿಸಿಟ್ಟುಕೊಳ್ಳಬಾರದು. ಆದರೆ ತಾವು ತಮ್ಮಲ್ಲಿ ಹುಟ್ಟಿದ ಭಾವನೆಯನ್ನು ಹೇಳುವ ಬಗೆಯ ಬಗ್ಗೆ, ಈಗ ನಾವು ಹೇಳ್ತೀವಲ್ಲ ಆ ರೀತಿ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ತಮ್ಮ ಮಾತುಗಳನ್ನ ಅವ್ರಿಗೆ ಹೇಳಬೇಕಾದ್ರೆ ನಾವು ಎಮೋಷನಲ್ ಆಗಿ ಅಥವಾ ಭಾವೋದ್ರೇಕಕ್ಕೆ ಒಳಗಾಗಿ, ಉನ್ಮತ್ತತೆಗೆ ಒಳಗಾಗಿ ಮಾನಸಿಕ ಸಮತೋಲನ ತಪ್ಪಿ ಹೋಗುವಂಥ ಸ್ಥಿತಿಗೆ ಹೋಗದೇ ಇರುವಂಗೆ ಮನಸ್ಸನ್ನು ರೆಡಿ ಮಾಡ್ಕೊಳ್ಬೇಕು, ನಮ್ಮ ಮನಸ್ಸನ್ನು ಸಿದ್ಧಗೊಳಿಸ್ಕೊಳ್ಬೇಕು. We have ಏನು emotionally we should not get disturbed ಅಥವಾ ಇಂಬ್ಯಾಲೆನ್ಸ್ ಆಗಬಾರ್ದು. ನಿನ್ನ ಮಾತಿನಿಂದ, ನಿನ್ನ ನಡವಳಿಕೆಯಿಂದ ನನಗೆ ಬೇಸರ ಆಯಿತು, ನೀನು ಯಾತಕ್ಕೆ ಆ ರೀತಿನಲ್ಲಿ ನಡೆದುಕೊಂಡೆ? ಇದು ನಾನು ನೀನು ಪರಸ್ಪರ ಗೌರವದಿಂದ, we respect each other, we love each other. ಹಾಗಿರುವಾಗ ನಮ್ಮ ಸಂಬಂಧಕ್ಕೆ ಇದು ಒಳ್ಳೆಯದಲ್ಲ ಅನ್ನೋದನ್ನು ಸ್ಪಷ್ಟವಾಗೂ ಹೇಳಬೇಕು, ನೇರವಾಗೂ ಹೇಳಬೇಕು. ಆದರೆ ಭಾವೋದ್ರೇಕಕ್ಕೆ ಒಳಗಾಗಬಾರದು, ಅವರನ್ನು ಆರೋಪಿಸುವಂತೆ ಆಕ್ಷೇಪಿಸುವಂತೆ ಮಾಡಬಾರ್ದು. ಒಂದು ವಿಷಯ ಏನು ಅಂತಂದರೆ, ಮರೀಲೇಬಾರ್ದಾಗಿರೋ ವಿಷಯ ಏನು ಅಂತಂದರೆ, ಅನುದ್ವೇಗದಿಂದ ಇರುವುದು, ಅಂದರೆ ಉದ್ವೇಗಕ್ಕೆ ಒಳಗಾಗದೇ ಇರುವುದು, ಭಾವೋದ್ರೇಕಕ್ಕೆ ಒಳಗಾಗಬಾರದು. ಅದಕ್ಕೆ ಭಾವೋದ್ರೇಕಕ್ಕೆ ಒಳಗಾಗತ್ತಲ್ಲ, ಆವಾಗ ಕಷ್ಟ ಆಗ್ತದೆ, ಸರಿಯಾದ ನಿರ್ಣಯಗಳನ್ನ ಸರಿಯಾದ ಪದಗಳನ್ನು ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ಮುಂಚೆನೆ ನಾವು ನಿರ್ಣಯಿಸ್ಕೊಳ್ಬೇಕು. We have to decide, ಒಂದು ಪ್ರಿಪೇರ್ ಆಗಬೇಕು ನಾವು ಹೇಗೆ ಮಾತಾಡಬೇಕು ಅಂತ. ಒಂದು ವೇಳೆ ಭಾವುಕವಾದರೂ ಪರವಾಗಿಲ್ಲ, ಭಾವುಕರಾದರೂ ಪರವಾಗಿಲ್ಲ, ಎಮೋಷನಲ್ ಆಗ್ಬೋದು, ಆದರೆ ಎಮೋಷನಲ್ ಬ್ರೇಕ್ ಆಗಬಾರ್ದು, ಅಂದರೆ ಭಾವೋದ್ವೇಗಕ್ಕೆ ಒಳಗಾಗಬಾರ್ದು. ನಮ್ಮ ಮಾನಸಿಕ ಸಮತೋಲನವನ್ನು ಕಾಪಾಡ್ಕೊಳ್ಬೇಕು. ಅಂದರೆ ಎಮೋಷನ್ ಎಕ್ಸ್ಪ್ರೆಸ್ ಮಾಡ್ಬೋದು ಅಂದರೆ ಈಗ ಅಳು ಬಂತು ಅಂದರೆ ಅಳಬಹುದು, ನಿಜ, ತಪ್ಪೇನಿಲ್ಲ. ತಮಗೆ ತಾವೇ ಹೀಗೆ ಹೇಳುತ್ತೇನೆ ಅಂತ ಹೇಳ್ಕೊಬೇಕು. ಅವನ ಆಟೋ ಸಜೆಷನ್ಸ್ ತೊಗೊಂಡು ಪ್ರಿಪೇರ್ ಆಗಿ ಹೋಗಿ ನಾವು ಮಾತಾಡಬೇಕು. ನಾವು ಮಾತಾಡೋದನ್ನು ಪೋಸ್ಟ್ಪೋನ್ ಮಾಡೋಣ, ತಕ್ಷಣಕ್ಕೆ ರಿಯಾಕ್ಟ್ ಮಾಡೋದು ಬೇಡ. ಎಷ್ಟೋ ಸಲ ಸಣ್ಣ ಪುಟ್ಟ ಸಮಸ್ಯೆ ಅಥವಾ ಸಂಘರ್ಷ ಅಥವಾ ಏನಾದರೂ ಒಂದು ಆಕ್ಸಿಡೆಂಟ್ ಆಗಿ ಆದಾಗ ಇದಕ್ಕಿಂತ ಏನೋ ದೊಡ್ಡದಾಗಿಲ್ವಲ್ಲ ಅಂತ ಸಮಾಧಾನ ಮಾಡ್ಕೊಳ್ತೀವಲ್ಲ, ಇದರಿಂದಷ್ಟು ಏನೋ ದೊಡ್ಡದಾಗಿ ಆಗಿಲ್ಲ ಅಂತ ಒಂದು ಪಾಸಿಟಿವ್ ಆ್ಯಟಿಟ್ಯೂಡ್ ಅಂತ ತಿಳ್ಕೊಳ್ತಾರೆ. ಆದರೆ ಅಪಘಾತವಾಗಿ ಕೈ ಮುರಿತು ಅಂದರೆ ಸದ್ಯ ಪ್ರಾಣ ಹೋಗಿಲ್ವಲ್ಲ ಅಂತ ಸಮಾಧಾನ ಮಾಡ್ಕೊಳ್ಳೋದು ಕೂಡ ಮಧುರವಾದ ವಿಷವೇ, ಅಂದರೆ ಸ್ವೀಟ್ ಪಾಯ್ಸನ್. ಕೈ ಮುರಿದಿದೆ ಅಲ್ವಾ, ಅದು ನೋವು ಅಂತ ಒಂದು ಆಗಿದೆ ಅಲ್ವಾ, ಆ ನೋವಿಗೆ ಚಿಕಿತ್ಸೆ ಬೇಕು, ಮಾನಸಿಕವಾಗಿ ಸಾಂತ್ವನ ಬೇಕು. ಒಂದು ನೋವನ್ನು ಶಮನ ಮಾಡಿಕೊಳ್ಳುವುದಕ್ಕೆ ಮತ್ತೊಂದು ಭೀಕರತೆಯನ್ನು ಮುಂದಿಟ್ಕೊಳ್ಳೋದು ಸಕಾರಾತ್ಮಕ ವಿಷಯ ಅಲ್ಲ. It is not positive attitude. ಈ ನೋವು ಅಲ್ಪ ಕಾಲದಲ್ಲಿ ವಾಸಿ ಆಗ್ತದೆ, ಹೊರಟೋಗ್ತದೆ, ಗಾಯ ಹೊರಟೋಗತ್ತೆ ಅಂತ ಅನ್ನೋದಿದೆಯಲ್ಲ, ಅಂದುಕೊಳ್ಳೋದಿದೆಯಲ್ಲ, ಅದು ಪಾಸಿಟಿವ್ ಆಗಿ ನೋಡೋದು. ಏನು ಮಾಡೋಕ್ಕಾಗಲ್ಲ, ಆಗೋದು ಹಾಗೇ ಆಗತ್ತೆ ಅಂತ ಹೇಳ್ತಾರಲ್ಲ, ಅದು ಕೂಡ ಸ್ವೀಟ್ ಪಾಯ್ಸನ್ನೇ, ಮಧುರವಾದ ವಿಷ. ಆಗೋದು ಹಾಗೇ ಆಗತ್ತೆ ಎಂಬ ಮಾತಿನಿಂದ ಈ ನಕಾರಾತ್ಮಕವಾದ ಪ್ರಸಂಗವನ್ನು ಒಪ್ಕೊಂಡಂಗೆ ಆಗೋಗತ್ತೆ, ಸ್ವೀಕರಿಸ್ದಂಗೆ ಆಗೋಗತ್ತೆ. ಈ ನೆಗೆಟಿವ್ ಇದೇನೋ ನಡೀತಲ್ಲ ಅದನ್ನು ಒಪ್ಕೊಂಡಂಗೆ ಆಗೋಗತ್ತೆ. ಇನ್ನು ಕೆಲವರು ನೋವಾಗತ್ತೆ ಅಂತಾನೆ ಆ ಸನ್ನಿವೇಶ ಮತ್ತು ಪ್ರಸಂಗದಿಂದ ತಪ್ಪಿಸ್ಕೊಳ್ಳೋದಕ್ಕೆ, ಪಲಾಯನ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಈಗ ಉದಾಹರಣೆಗೆ ಬಹಳ ಮುದ್ದಿನಿಂದ ನಾಯಿ ಸಾಕಿರ್ತಾರೆ, ಕಾಯಿಲೆ ಬಂದು ಸತ್ತೋಗತ್ತೆ ಅಂತ ಇಟ್ಕೊಳ್ಳಿ. ಮತ್ತೆ ನಾಯಿನೇ ತರೋದಕ್ಕೆ ಇಷ್ಟಪಡೋದಿಲ್ಲ ತುಂಬ ಜನ, ಯಾಕೆಂದರೆ ಅದು ಅಳಬೇಕಾಗ್ತದೆ, ಮತ್ತೆ ನೋವಾಗತ್ತೆ ಅಂತ. ಹೌದು, ನಾಯಿ ಜೀವಿತಾವಧಿ ಮನುಷ್ಯರಿಗಿಂತ ಕಡಿಮೆನೆ, ಅದನ್ನು ಒಪ್ಕೊಳ್ಳೋದಕ್ಕೆ ಸಿದ್ಧವಿರಬೇಕು ನಾವು. ಈಗ ನಾಯಿ ಸತ್ತಂಗೆ ನಮ್ಮ ಕುಟುಂಬದ ಇತರ ಸದಸ್ಯರು, ಮಿತ್ರರು ಎಲ್ಲರೂ ಸಾಯ್ತಾರೆ. ವಯಸ್ಸಾದಂತೆ ಅವರ ಸಮಯಗಳು ಮುಗಿದಂತೆ ಅವರು ಸಾಯ್ತಾರೆ. ಯಾರೊಬ್ಬರು ಸಾವು ನೋವುಗಳಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ತಾವು ಸಾಕದೇ ಇರಲು, ಮನೆಯಲ್ಲಿ ನೋಡಿಕೊಳ್ಳಲು ಯಾರೂ ಇಲ್ಲ ಅಂತನೋ ಅಥವಾ ಸಮಯ ಕೊಡೋಕ್ಕೆ ಸಾಧ್ಯ ಆಗಲ್ಲ ಅನ್ನೋ ಬೇರೆ ಬೇರೆ ಲೌಕಿಕ ಕಾರಣ ಅಥವಾ ಪ್ರಾಕ್ಟಿಕಲ್ ಅಬ್ಸ್ಟಕಲ್ಸ್ ಇದೆ ಅಂತಂದರೆ ಅದನ್ನು ತಡಿಬೋದು, ಬೇಡ ಅಂತ ಅನ್ಬೋದು, ಒಂದು ನಾಯಿ ಸಾಕೋದು ಬೇಡ ಅಂತ ಅಂದ್ಕೊಳ್ಬೋದು. ಆದರೆ ಮಾನಸಿಕವಾದಂತಹ ಭಾವನಾತ್ಮಕವಾಗಿರುವಂತಹ ಕಾರಣಗಳಿಗೆ ಅವರು ತಪ್ಪಿಸ್ಕೊಳ್ತಾ ಇದ್ದಾರೆ. ನಾಯಿ ಸತ್ತೋಗ್ಬಿಡತ್ತೆ, ಬೇಜಾರಾಗತ್ತೆ, ಅದಕ್ಕೆ ಇನ್ನೇನಾಗತ್ತೆ ಅಂತ. ಇದು it is also ಒಂದು ಸ್ವೀಟ್ ಪಾಯ್ಸನ್ ಮೈಂಡ್ ಸೆಟ್ಟೆ ಅದು. ಕೆಲವರು ಅಳೋ ಬದಲು ನಕ್ಕು ಬಿಡೋದು ತನ್ನ ಸಾಮರ್ಥ್ಯ ಅಂತ ಅಂದುಕೊಳ್ತಾರೆ. ಅಳೋ ಬದಲು ನಕ್ಕು ಬಿಡೋದು ಅಂತ, ಅದು ಖಂಡಿತ ತಪ್ಪದು. ಆದರೆ ಅಳು ಅನ್ನೋದು ಅಫ್ಕೋರ್ಸ್ ಅದು ಅಹಿತ, it is not comfortable. ಆದರೆ ಅಳಬೇಕು. ಅಳದೇ ಇದ್ದರೆ, ನಕ್ಕು ಬಿಟ್ಟರೆ, ಅದನ್ನು ಅಡಗಿಸಿಕೊಂಡ್ರೆ ಅದು ತನ್ನ ಪ್ರಭಾವವನ್ನು ಅಂತರಂಗದ ಮೇಲೆ, ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮೇಲೆ ಪ್ರಭಾವ ಬೀರೇ ತೀರ್ತದೆ. ಹಾಗೇನೇ ಯಾರಾದರೂ ಅತ್ರೆ, ಕೋಪಿಸ್ಕೊಂಡ್ರೆ, ನೋವಿಗೆ ಹೆದರಿದ್ರೆ, ಅಥವಾ ಇದು ಹೊಟ್ಟೆ ಕಿಚ್ಚು, ಇದು ಅಸಹನೆ, ಭಯ, ಈ ಥರ ಅಭಿಪ್ರಾಯ ಭಾವನೆಗಳನ್ನ ವ್ಯಕ್ತಪಡಿಸಿದ್ರೆ ಆ ಕಾರಣಕ್ಕೆ ಅವ್ರನ್ನ ನಾವು ಖಂಡಿಸಕ್ಕೆ ಹೋಗಬಾರ್ದು. ಯಾಕೆಂದರೆ ಅಂತಹ ಭಾವನೆಗಳನ್ನು ಲೋಕಾರೂಢಿಯಲ್ಲಿ ನಾವು ನೋಡ್ಕೊಂಡು, ಇಷ್ಟಕ್ಕೆಲ್ಲ ಅಳ್ತೀಯ, ಇದಕ್ಕೆಲ್ಲ ಕೋಪಿಸ್ಕೊಳ್ತೀಯ, ದೊಡ್ಡವರಾಗಿ ಭಯ ಪಡ್ತೀಯಲ್ಲ ಅಂತ ಅವರಿಗೆ ಅವರು ತಮ್ಮ ಭಾವನೆಯ ಬಗ್ಗೆ ನಾಚಿಕೆ ಉಂಟಾಗೋಗೆ ಮಾಡಬಾರದು.
ಅವರು ಸಂಕೋಚದಿಂದ, ನಾಚಿಕೆಯಿಂದ ಅವುಗಳನ್ನ ಅದುಮಿಟ್ಕೊಳ್ತಾ ಇದ್ದಾರೆ ಅಂತ ಇಟ್ಕೊಳ್ಳಿ. ಈ ಅದುಮಿಟ್ಕೊಳ್ಳುವಂಥ ಪ್ರಯತ್ನಗಳೆಲ್ಲವೂ ಕೂಡ ಅವರಲ್ಲಿ ಮಾನಸಿಕವಾದಂತಹ ಒತ್ತಡಗಳನ್ನು ಉಂಟು ಮಾಡ್ತದೆ. ಯಾವಾಗ ಈ ಮಾನಸಿಕವಾದಂತಹ ಒತ್ತಡಗಳು ಉಂಟಾಗ್ತದೆಯೋ ಅವುಗಳು ಮುಂದೆ ಮಾನಸಿಕ ಸಮಸ್ಯೆಗಳಿಗೂ ಕೂಡ ಕಾರಣವಾಗ್ತದೆ. ಒಂದು ಮಾತು ನಾವು ಚೆನ್ನಾಗಿ ನೆನಪಿನಲ್ಲಿ ಇಟ್ಕೊಬೇಕು, ವಿಷನ ಎಷ್ಟು ಮಧುರವಾಗಿ ಭಾವಿಸಿದ್ರೂ ಅದು ವಿಷನೇ. ಪಾಪ ಜೆಂಡರ್ ಬಯಾಸ್ಡ್ ಆಗಿ ಗಂಡು ಮಕ್ಕಳಿಗೆಲ್ಲ ಹೇಳದಂತೆ, ಏ ಹೆಣ್ಮಗು ಥರ ಅಳ್ತೀಯೇನೋ ಅಂತ. ಗಂಡು ಮಗು ಅಳಬಾರ್ದೆ, ಅದಕ್ಕೆ ಹೃದಯ ಇಲ್ವೇ, ಅದಕ್ಕೆ ಮನಸ್ಸಿಗೆ ನೋವಾಗೋದಿಲ್ವೇ? ಹೀಗೆ ನಾನಾ ಕಾರಣಗಳಿಂದ ನಾವು ಮನಸ್ಸನ್ನು ಒಂಥರ ಸಕಾರಾತ್ಮಕವಾಗಿ ನೋಡೋದಕ್ಕೆ ಪ್ರಯತ್ನ ಪಡ್ತಾ ಹೋಗ್ತೀವಿ. ನಾವು ಅದನ್ನು ನಕಾರಾತ್ಮಕವಾಗಿರುವಂತಹ, ಅಂದರೆ ನೆಗೆಟಿವ್ ಫೀಲಿಂಗ್ಸ್ನ, ಎಕ್ಸ್ಪೀರಿಯನ್ಸ್ನ ನಾವು ಹೊರಗೆಳವಬೇಕು. ಆದರೆ ಅದನ್ನು ಪಾಸಿಟಿವ್ ಆಗಿ ಕೋಟ್ ಮಾಡೋದಕ್ಕೆ ಹೋಗಬಾರ್ದು. ಅದಕ್ಕೊಂದು ಸಕಾರಾತ್ಮಕವಾದ ಪದರವನ್ನು ಲೇಪಿಸಿ, ಸಕಾರಾತ್ಮಕ ವೇಷವನ್ನು, ಉಡುಗೆಯನ್ನು ತೊಡಿಸಿ ಮಾಡಬಾರ್ದು. ಆವಾಗ ಒಳಗೆಲ್ಲ ಹುಳುಕು, ಹೊರಗೆಲ್ಲ ತಳುಕು, ಆ ಕೇಸ್ ಆಗೋಗುತ್ತೆ. ಬೇಡ, ಮಧುರವಾದ ವಿಷ ಬೇಡ. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.